ಮಾಡ್ತಾ ಇದ್ದ ಶೈತಾನ. ಬಾ ಹೊರಗಡೆ. ತೆಗಿ. ತೆಗಿ. ಅಟ್ಯಾಕ್ಗಳು ಬಾಯಿ ತೆರೆದು ಹೋಗು. ಏನ್ ಮಾಡಕ್ ಬಂದಿರಿ ಮನೆಗೆ? ಏನ್ ಮಾಡಕ್ ಬಂದಿ? ಏನ್ ಮಾಡಕ್ ಬಂದಿ? ತೆರಿ ಬಾಯಿ ತೆರಿ. ತೆರಿ ಬಾಯಿ ಯೇಸು ನಾಮದಲ್ಲಿ. ಏನ್ ಮಾಡಕ್ ಬಂದಿರಿ ಮನೆಗೆ? ನಾಶ ಮಾಡಕ್ ಬಂದಿದ್ದೆ. ಎಷ್ಟು ವರ್ಷ ಆಯ್ತು?
2
2-3 ವರ್ಷ. ಯಾವ್ದಾದ್ರು ಒಂದ್ ಹೇಳು ಕರೆಕ್ಟ್ ಆಗಿ.
2 ವರ್ಷ.
2 ವರ್ಷ ಆಯ್ತು. ಈ ಮಗಳು ದೇಹ ಬೆಳವಣಿಗೆ ಮಾಡಬಾರ್ದು ಅಂತ ಹೇಳಿ ಕೆಲವು ಕೆಲವು ಬಂಧನಗಳು ಹಾಕಿರಿ. ಹಾಕಿರಿ. ಆ ಬೊಮ್ಮೆ ನೋಡತ್ತೇನ, ಆ ಬೊಮ್ಮೆ ಲೆಫ್ಟ್ ಹ್ಯಾಂಡಿಗೆ ಎಡಗೈ ಮೂರ್ ಮೂರ್ ತೀರ ದಾರ ಕಟ್ಟಿದ್ವಿ. ಸುರ್ತು ನೋಡು, ಸುರ್ತು ನೋಡೋದು, ಸುರ್ತು ನೋಡೋದು, ಸುರ್ತು ನೋಡೋದು, ಸುರ್ತು ನಡೆಸು ನಮ್ದು. ಒಂದು ನಿಮಿಷ. ಇವ್ರ ಮನೆ ಒಳಗಡೆ ಏನ್ ಅಟ್ಯಾಕ್ ಹಾಕಿದ್? ಏನ್ ಮಾಡ್ಬೇಕಂತ ಬಂದಿದಿ? ಏನ್ ಮಾಡ್ಬೇಕಂತ ಬಂದಿದಿ ಮನೆ ಒಳಗೆ? ಉದ್ಧಾರ ಆಗ್ಬಾರ್ದು. ಮತ್ತ?
ಇವ್ರ ಮನೆಗೆ ಎಲೆಕ್ಷನ್ ನಿಲ್ಬೇಕಂತ ಇವ್ರು ತಗೋಬಾರ್ದು, ತಗೋಬಾರ್ದು.
ಮತ್ತ?
ಅದೇ ಥರ ಆಕಿ ಎಜುಕೇಶನ್ ಇಲ್ದಂಗೆ ಮಾಡ್ಸಿದ.
ಎಜುಕೇಶನ್ ಪ್ಲೇ ಮಾಡಿಸಿದ್ದೆ. ಸಾಲ ಯಾರು ಹಾಕಿರಿ?
ಸಾಲನ ಎಲೆಕ್ಷನ್ ಅನ್ನ ಹೆಸರಿನಾಗ ಹಾಕ್ಸಿದ.
ನೋಡಿದ್ರಿ?
ಹಾಗೆ ಅವ್ರ ಅವ್ವ ಅಪ್ಪಗ ಆರಾಮಿಲ್ಲಂತೆ ಮಾಡಿಸಿದ.
ಸಾಲ ಎಲೆಕ್ಷನ್ ಅನ್ನ ಹೆಸರಿನಾಗ ಹಾಕ್ಯದ. ಅರ್ಥ ಮಾಡ್ಕೊಳ್ರಿ. ಯಾರೋ ಮಂದಿ ಮಾತು ಕೇಳಿ ಎಲೆಕ್ಷನ್ ನಿಂದ್ರಬೇಡ್ರಿ. ಫ್ಯಾಕ್ಟ್ ಅದ್ರಿ. ಯಾರಿಗ್ ಗೊತ್ತಾ? ಮಾಟ ಮಂತ್ರ ಮಾಡಿಸಿ ನಿಮಗೆ ಎಲೆಕ್ಷನ್ ನಿಲ್ಲಿಸ್ಬೋದು. ಅದೇ ಹೇಳತ್ತಲ್ರಿ, ಎಲೆಕ್ಷನ್ ನಿಂತಿ ಸಾಲ. ಇವ್ರ ತಾಯಿ ಆರೋಗ್ಯ ಏನ್ ಮಾಡಿದಿ?
ತಾಯಿ ಐಸಿಯುನಾಗ ಇದ್ದಳು 8 ದಿನ.
ಕಾರಣ ಯಾರು?
ನಾನೇ.
ಏನ್ ಮಾಡಿ ಐಸಿಯುದಾಗ ಹಾಕಿದಿ?
ಅದು ಹೊಟ್ಟೆಗೆ ಲೂಸ್ ಮೋಷನ್ ಬಂದು.
ಐಸಿಯುದಾಗ ಹಾಕಿದಿ.
ಹೊಟ್ಟೆ.
ರಿಪೋರ್ಟ್ ಎಲ್ಲ ಏನಿತ್ತು?
ಏನು ಬೇಕಿಲ್ಲ.
ಎಲ್ಲ ನಾರ್ಮಲ್.
ನಾರ್ಮಲ್.
ಐಸಿಯುದಾಗ ಹಾಕಿದ್ ಒಯ್ದಿ.
ಹೌದು.
ನಿಮ್ಮ ಅಪ್ಪನ ಜಾಗರಿ ಅಲ್ಲತ್ತಿದ್ದಿ ಮಗನೇ. ಯೇಸು ಸ್ವಾಮಿ ಮಗಳ ಮಗಳು.
ಅವ್ರ ಅಕ್ಕ ಭಾಳ ಯೇಸುನೇ ಇದ್ದಾಳೆ. ಅದ್ರ ಸಲಿಂದ ದರೋ ತಕಸಳ.
ಜೋರ ಚಪ್ಪಾಳೆ ರೀ. ಹಲ್ಲೆಲೂಯಾ. ಐಸಿಯುಲಿಂದ ಹೊರೆ ಬರ್ಬೇಕಾದ್ರೆ ಮನೆಗೊಬ್ಬರು ಪ್ರಾರ್ಥನೆ ವೀರರು ಇರಬೇಕು. ಕುಟುಂಬದ ಸಾಲ ಬಿಡುಗಡೆ ಆಗ್ಬೇಕಾದ್ರೆ ಪ್ರಾರ್ಥನೆ ವೀರರು ಇರಬೇಕು. ಆರೋಗ್ಯ ಬರ್ಬೇಕಂದ್ರೆ ಕುಟುಂಬದ ಪ್ರಾರ್ಥನೆ ವೀರರು ಇರಬೇಕು. ಅವ್ರ ಅಕ್ಕ ಪ್ರಾರ್ಥನೆ ವೀರರು ಇದಕ್ಕಾಗಿ ಐಸಿಯುಲಿಂದ ಅವ್ರ ಮಮ್ಮಿ ಹೊರಗೆ ತಂದ್ರ ದೇವ್ರು. ಸೈತಾನ ಉದ್ದೇಶ ನಿಮ್ಮನ್ನ ಹಾಳು ಮಾಡ್ಬೇಕು, ಸಾಲದಾಗ ಹಾಕ್ಬೇಕು, ರೋಗದಾಗ ಹಾಕ್ಬೇಕು. ದೇವ್ರ ಉದ್ದೇಶ ಏನು? ನಿಮ್ಮನ್ನ ಅದನ್ನ ಬಿಡುಗಡೆ ಮಾಡ್ಬೇಕು, ಆಶೀರ್ವಾದದ ನಿಧಿಯಾಗಿ ಮಾರ್ಪಡಿಸ್ಬೇಕು. ಇವ್ರ ಮನಿ ಮುಂದ ಏನೋ ನೋಡತ್ತೇನ. ಏನ್ ಹಾಕಿದಿ?
ನಿಂಬೆಕಾಯಿ.
ಏಸ್ ಹಾಕಿದಿ?
ಮೂರವ.
ಮೂರು ಹಾಕಿದಿ.
ಹಾಂ.
ಇವತ್ತು ಹೋಗಿ ತೆಕ್ಕೊಂಡು ಹೋಯ್ತೆ?
ಇಲ್ಲ.
ಇಲ್ಲಿ?
ಹಾಂ ಹಾಂ.
ಯಾವತ್ತು ತಗೊಂಡಿತ್ತು ಡೇಟ್?
ಯಾವಾಗ ಭೀ ತೆಗೆಲಾರ್ದು, ಸರ್ವನಾಶ ಆಗ್ಬೇಕು.
ಎಷ್ಟ್ ದಿನ?
ಅವ್ರು ಸಾಯತನ.
ಎಷ್ಟ್ ದಿನ?
ಸಾಯತನ.
ನೋಡ ನೋಡ, ನಿನ್ನ ಬಲಿ ಎಷ್ಟ್ ತಾಕತ್ತದ, ನನ್ನ ದೇವ್ರ ಬಲಿ ಎಷ್ಟ್ ತಾಕತ್ತದ.
ನೋಡಮಿ.
ನೋಡ.
ನೋಡಮಿ.
ನೋಡ. ನೋಡ್ರಿ.
ಇವರು ಕೇಳ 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 ಕೇಳ, ನೀನ್ ಕೇಳಿ, ನೀನ್ ಬಲ್ಲವ್ರು ತಾಗದ ಕಡಿ ನಿಂದಿರ್ಬೇಕು, ನೀ ಕಡಿ ನಿಂದಿರ್ಬೇಕು, ನಿಂದಿರ್ಬೇಕು, ಕಡಿ ನಿಂದಿರ್ಬೇಕು.
ನಿಂದಿರ್ಲತ್ತ.
ಬಿಡ್ರಿ ನೀವು, ಎಲ್ಲರೂ ಬಿಡ್ರಿ, ಎಲ್ಲರೂ ಬಿಡ್ರಿ, ಕಡಿ ನಿಂದಿರ್ಬೇಕು. ನೀನ್ ಬಲ್ಲವ್ರು ತಾಗದ ಕಡಿ ನಿಂದಿರ್ಬೇಕು. ಆಯ್ತ್, ನಿಂದ್ರ, ಕಡಿ ನಿಂದ್ರ. ಎಷ್ಟು ನಮ್ದು ಅರ್ಥ ಮಾಡ್ಕೊ. ಈ ಸಹೋದರಿ ಬೆನ್ನಿನ ಭಾಗದಲ್ಲಿ ಏನು ಮೊಳೆಗಳು ಹಾಕಿದ್, ಮೊಳಿ ಮೊಳಿ. ಈ ಕುಟುಂಬದ ಯಾರು ಬಂದಿರಿ? ಅರ್ಥ ಮಾಡ್ಕೊಡ್ರಿ, ಅದು ಗೊಂಬೆ ಅದಲ್ಲ, ಬ್ಲ್ಯಾಕ್ ಕಲರ್ ಗ್ಯಾರ ಮಳಿಗಳು. ಇಸವ ಅದು ದೇವ್ರು ತೆಗೆದಾಕ್ಬೇಕು. ಒಂದು ಸರಿ ಪ್ರತಿಯೊಬ್ಬರು ನಾನು ನೋಡ್ತೀನಿ, ಗ್ಯಾರ ಮಳಿಗಳು, 3 ನಿಂಬೆಹಣ್ಣು, 3 ರೀತಿ ದಾರ. ಆ ಗೊಂಬಿ ಹೊಟ್ಟಿಯೊಳಗೆ ನಿಂಬೆಹಣ್ಣುಗಳು, ಆ ದಾರ ಕೈ ಕಟ್ಟಿದೆ. ಒಂದ್ ನಿಮಿಷ, ದೇವರತ್ನ ಕೆಲವು ತಿಳಿಸ್ತಾನೆ. ಕೆಲವು ಕೆಲವು ಫೋಟೋ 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 ಫೋಟೋ, ಯಾರು ಫೋಟೋ ತಗೊಂಡೋಗಿದೆ?
ಅರಕ್ಕಂದು.
ಜೋರ ಚಪ್ಪಾಳೆ ಹಾಕ್ರಮ್ಮ ಸರ್. ಅವ್ರ ಅಕ್ಕನ ಫೋಟೋ ತಗೊಂಡೋಗಿದ್ದಿ. ನಿಮಗೆ ಅದಕ್ಕೆ ಮಾಡ್ಲಕ್ಕ ಕೈಲಾಗಿಲ್ಲ.
ಆಗಿಲ್ಲ, ಆಗಿಲ್ಲ.
ಹಲ್ಲೆಲೂಯಾ. ಈಗ ಅದಕ್ಕೆ ಭಯ ಉಂಟಾಗತ್ತ. ಇದೆಲ್ಲ ಈ ಇವ್ರಿಗೆ ಹೆಂಗ್ ಗೊತ್ತಾಯ್ತು? ಇದೆಲ್ಲ ಇವ್ರಿಗೆ ಹೆಂಗ್ ಗೊತ್ತಾಯ್ತು? ಅಳಬಾರ್ದು, ನೀ ನೋಡ್ರ ಅಂದಿದ್ದು ಕಡಿ ನಿಂದಿರ್ಬೇಕು. ಇದೆಲ್ಲ ಇವನಿಗೆ ಹೆಂಗ್ ಗೊತ್ತಾಯ್ತು? ದೇವರು ನನಗೆ ಅಧಿಕಾರ ಕೊಟ್ಟ ನೋಡ್ರಿ, ಹಾವು ಚೇಳುಗಳು ವೈರಿಗಳ ಸಮಸ್ತ ಬಲ ತುಳಿಯುವಂತ ಅಧಿಕಾರ ನಿಮಗೆ ಕೊಟ್ಟಿದ್ದೇನೆ. ಇದು ಯಾವುದೋ ನಿಮಗೆ ಕೇಡು ಮಾಡೋದಿಲ್ಲ ಎಂಬುದಾಗಿ ಅಧಿಕಾರ ಕೊಟ್ಟ ದೇವರ ಹೆಸರಿನಲ್ಲಿ ಇವತ್ತು ಅರ್ಪಣೆ ಮಾಡ್ತೇನೆ. ಎಲ್ಲಾ ಸರಪಳಿಗಳು ಈ ಕುಟುಂಬದಿಂದ, ಈ ದೇಹದಿಂದ ಮುರಿಯಲ್ಪಡಲಿ ಯೇಸುವಿನ ನಾಮದಲ್ಲಿ. Fire Holy Ghost. ಎರಡು ಅಂಧಕಾರ ಶಕ್ತಿಗಳು ಇವ್ರ ಮನಿ ಒಳಗಡೆ ಓಡಾಡತ್ತದ್ರಿ. ಎರಡು ಎರಡು ಅಲ್ಲಿ ಬ್ಲಾಕ್ ಮ್ಯಾಜಿಕಲ್, ಕತ್ತಲ್ ಕತ್ತಲ್ ಸ್ವಭಾವ ಆಗತ್ತೆ. ಹಿಂದಿನ ಹೋದಪ್ಲೆ ಆಯ್ತು ನೋಡ್ರಿ, ಒಂದೇ ಸರಿ ಬೆಳಕು ಇವ್ರ ಮನಿ ಒಳಗಡೆ. ಕೇಳ್ರಿ, ಒಂದು ಬೆಡ್ರೂಮ್ ಮನಿ ಒಳಗಡೆ, ಒಂದು ಹೊರ ಬಾಕಲಿಗೆ ಕಟ್ಟಿ ಹಾಕಿಂದದ. ಹೇಳ್ಬೇಕು ಜೋರಾಗಿ.
ಅದಕ್ಕೆ
ಅದ ನಾ ಯಾವತ್ತಾರು ಮನೆಗೆ ಬಂದಿರಿ? ಇವ್ರ ಮನಿ ಒಳಗಡೆ ಪ್ರವೇಶ ಮಾಡಿದಿರಿ? ಇವ್ರ ಮನಿ ಬಂದ ಫೋನ್ ಹಚ್ಚ ಒತ್ತೆ ಹೇಳಿರ್ರಿ. ಜೋರಾಗಿ ಚಪ್ಪಾಳೆ. ಯೇಸು ಸ್ವಾಮಿ ಜಿಂದಾರ ರೀ. ಹಲ್ಲೆಲೂಯಾ. ಯೇಸು ಸ್ವಾಮಿ ಜಿಂದಾರ ರೀ. ಅದನ್ನ ಸತ್ತಿಲ್ಲ ನೋಡು. ನಾನು ಮೂರು ಎಣಿಸ್ತೇನೆ. ದೂತನು ಫಸ್ಟ್ ಬಾಗಿಲಿಗೆ ಏನ್ ಕಟ್ಟಿದ್ ನೋಡೋದು ದುಷ್ಟಶಕ್ತಿ, ಅದು ಸುಡ್ತಾನ. ನೀ ನೋಡ್ಬೇಕು. ನಾನು ನೋಡ್ತಾ ಇದ್ದೀನಿ ಕೆಲವು ಮಂತ್ರ ಶಕ್ತಿಗಳು.
ಒಬ್ಬ ದೂತನು ಇವ್ರ ಅಕ್ಕನ ಮೇಲೆ ಅರ್ಥ ಮಾಡ್ಕೋರಿ, ಕೆಲವು ಮಂತ್ರಶಕ್ತಿಗಳು ಕಾರ್ಯ ಮಾಡ್ಬೇಕಾದ್ರೆ ದೂತನು ತನ್ನ ರೆಕ್ಕೆಂದ ಆ ಸಹೋದರಿಯನ್ನ ಮಾಡೋಣ ಮರೆ ಮಾಚಿನ ರೆಕ್ಕೆಂದ ಮುಚ್ಕೊಂಡಿದ್ ನೋಡಿರಿ, ನೋಡಿರಿ ಹೆಂಗಿದ್ದೀನ ದೂತ, ಹೆಂಗಿದ್ದ ಹೇಳ್ಬೇಕು, ಬಾಯಿ ತೆರೆದ ಆ ರೆಕ್ಕೆ ಹೇಗಿದ್ದು ಬಾಯಿ ತೆರೆದು ಹೇಳ್ಬೇಕು. ಅದು ಮಾತು ತಗೊಂಡ ಕೂಡ ಬಾಯಿ ಹೇಳೋದಿಲ್ಲ. ಅರ್ಥ ಮಾಡ್ಕೋರಿ, ಅರ್ಥ ಮಾಡ್ಕೋರಿ. ಆ ರೆಕ್ಕೆ ಒಳಗಡೆ ಆ ಸಹೋದರಿನ ಒಂದು ದುಷ್ಟಶಕ್ತಿ ಅನಾರೋಗ್ಯದ ಆತ್ಮೆಯವ್ರ ತಾಯಿ ಮೇಲೆ ಕಳಿಸಿದಾರೆ. ಈ ಅನಾರೋಗ್ಯದ ಆತ್ಮ ಕಳಿಸೋದಕ್ಕೆ 7 ದಿನ ತಗೊಂಡಿದಾರ ಅವರು. 8ನೇ ದಿನ ರಾತ್ರಿ 2 ಗಂಟೆ ಕಳಿಸಿರಿ, ಕಳಿಸಿರಿ. ಹಾ, ಜೀಸಸ್ ಪವಿತ್ರ ಆತ್ಮನ ದೇವರ ಜೀವಿತವಿದ್ದಾರೆ. ಯೇಸು ಸತ್ತಿಲ್ರಿ. ಆತನ ಅರ್ಥ ಮಾಡ್ಕೋರಿ. ಇಟ್ಟ ಕಡೆ ಇಡುವ ದೇವರಲ್ಲ, ಕಲ್ಲು ಕಂಬವಲ್ಲ, ಶಿಲ್ಪಿ ಕೆತ್ತಿದ ಶಿಲ್ಪಿಯಲ್ಲ. ಆತನು ಇದ್ದವನು, ಇರ್ಲಿಕ್ಕಿರುವನು, ಮರಣವನು ಏ ಮರಣವೇ ನಿನ್ನ ಜಯ ಎಲ್ಲಿ ಎಂದು ಆರ್ಭಟದಿಂದ ಎತ್ತಿ ಬಂದಂತ ಆ ಯೇಸು ಇವತ್ತು ಜೀವಂತವಾಗಿದ್ದಾನೆ. ಜೀಸಸ್. ಇವಾಗ ನೋಡ್ಬೇಕು ನೀ. ಹೋದ ಮಸಿ, ಹೋದ ಮಸಿ, ಹೋಗಿದ ಮಸಿ ದಿನ ಯಾರ ಕಾಲಿಗೆ ಮಣ್ಣು? ಯಾರ ಕಾಲಿಗೆ ಮಣ್ಣು?
ಏಕೆಂದ್ರೆ
ಜೀಸಸ್. ಯಾರ ಕಾಲಿಗೆ ಮಣ್ಣು ಇದ್ದೀರಿ?
ಏಕೆಂದ್ರೆ ಏಕೆಂದ್ರೆ
ಆ ಲೆಫ್ಟ್ ಕಾಲ್, ಲೆಫ್ಟ್ ಕಾಲ್. ನನಗೆ ಹೇಳಿದ ಬೋನಸ್ ಆಗತ್ತೆ ಹೇಳ್ರಿ. ಅದ್ರ ದೇವರ ಆತ್ಮನು ಸಭೆಯೊಳಗಡೆ ಇದ್ದಾನೆ. ಒಂದು ಒಂದು ಅರ್ಥ, ಒಂದು ಒಂದು ಟವಲ್ ನೋಡ್ತೀರಾ? ಟವಲ್, ಟವಲ್, ಟವಲ್. ಆ ಟವಲ್ ಕಳೆದು ಹೋಗ್ಯದ, ಟವಲ್ ಕಳೆದು ಹೋಗ್ಯದ, ಟವಲ್ ಕಳೆದು ಹೋಗ್ಯದ. ಟವಲ್ ಎಷ್ಟು ದಿನ ಆಯ್ತು ತಗೊಂಡೋಗಿ? ಎಷ್ಟು ದಿನ ಆಯ್ತು?
ಒಂದು ತಿಂಗಳು.
ಜೀಸಸ್, ಹಾಲೆಲೂಯಾ. ಇವ್ರ ಮನೆ ಭಾನುಮತಿ ಬರೋ ಕಾರಣನೇ ಟವಲ್. ಇವಾಗ ಸಂಪೂರ್ಣ ದೇವ್ರ ಬಿಡುಗಡೆ ಮಾಡ್ಲಕ್ ಕಡದ. ಜೀಸಸ್. ಫ್ರೀಯಾ ನೀ ಯಾರು ಬಿದ್ದಿ? ಫಸ್ಟ್ ಮನಿ ಒಳಗೆ ಪ್ರವೇಶ ಮಾಡ್ತಾ ದೇವದೂತ ನೋಡ್ಬೇಕು ನೀ. ರೈಟ್ ನಾವು ಈ ಸಹೋದರಿ ಕಡೆ ಕೈ ಮಾಡಿ. ಪ್ರತಿಯೊಬ್ರು, ಪ್ರತಿಯೊಬ್ರು ಮನಿ ಒಳಗಡೆ ದೂತನ ಪ್ರವೇಶ ಮಾಡ್ತಾ ಇದ್ದಾನೆ, ಮಾಡ್ತಾ ಇದ್ದಾನೆ, ಮಾಡ್ತಾ ಇದ್ದಾನೆ. ಜೀಸಸ್.